Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಅಂಗಡಿಯಲ್ಲಿ ಸಿಗೋ ತರಾನೇ ಮನೆಯಲ್ಲೇ ನಾನು ಅಲ್ಪೆಂಡ್ ಲಿಬೆ ಚಾಕ್ಲೇಟ್ನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೂರೇ ಮೂರು ಸಾಮಗ್ರಿಗಳನ್ನ ಬಳಸಿ ನಾನು ಸಿಂಪಲ್ ಆಗಿ ಅಂಗಡಿಯಲ್ಲಿ ಸಿಗೋ ತರ ಚಾಕ್ಲೇಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಈ ಕಪ್ ಅಳತೆಯಲ್ಲೇನೆ ಒಂದ್ ಕಪ್ ಆಗುವಷ್ಟು ಹಾಲನ್ನ ತಗೊಂಡಿದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲೇನೆ ಒಂದ್ ಕಪ್ ಆಗುವಷ್ಟು ಮೊಸರನ್ನ ತಗೊಂಡಿದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲೇನೆ ಒಂದ್ ಕಪ್ ಆಗುವಷ್ಟು ಬೆಲ್ಲ ಕೂಡ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಮೂರೇ ಮೂರು ಸಾಮಗ್ರಿಗಳನ್ನ ಬಳಸಿ ನಾನು ಅಂಗಡಿಲಿ ಸಿಗೋ ತರ ಚಾಕ್ಲೇಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ನೀವು ದಪ್ಪ ತಳದ ಪಾತ್ರೆನೇ ತಗೊಳ್ಳಿ. ಮಿಕ್ಸ್ ಮಾಡ್ತಾ ಮಾಡ್ತಾ ತಳ ಅಂಟೋ ಸಾಧ್ಯತೆ ಇರುತ್ತೆ, ಅದಕ್ಕೋಸ್ಕರ ದಪ್ಪ ತಳದ ಪಾತ್ರೆ ಇದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಮೂರುನು ಹಾಕೊಂಡಿದ್ದೀನಲ್ಲ, ಈಗ ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಸಣ್ಣ ಉರಿಲೇನೆ ಮೊದಲು ಬೆಲ್ಲನ ಕರಗಿಸ್ಕೊಳ್ಳಿ. ಕರಗಿದ ಮೇಲೆ ನಾವು ಜೋರ ಉರಿಲಿ ನಾವು ಇದನ್ನ ಮಿಕ್ಸ್ ಮಾಡಬಹುದು. ಅಂದ್ರೆ ಈ ಚಾಕ್ಲೇಟು ರೆಡಿ ಮಾಡೋದಕ್ಕೆ ನಾನು ಮೂವತ್ತರಿಂದ ನಲ್ವತ್ತು ನಿಮಿಷ ತಗೊಂಡಿದ್ದೀನಿ. ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ತಳ ಅಂಟದಂಗೆನೆ ಕೈ ಬಿಡದಂಗೆನೆ ಈ ತರ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಇವಾಗ ಬೆಲ್ಲ ಕರಗೋವರೆಗೂ ನಾವು ಕೈ ಬಿಡದಂಗೆನೆ ಚೆನ್ನಾಗಿ ಬೆಲ್ಲನ ಲೋ ಫ್ಲೇಮ್ ಅಲ್ಲೇನೆ ಕರಗಿಸ್ಕೋಬೇಕು. ನಮಗೆ ಗೊತ್ತಿಲ್ಲ ನಾವು ಇಷ್ಟು ಚೆನ್ನಾಗಿ ಅಂಗಡಿಯಲ್ಲಿ ಸಿಗೋ ತರಾನೇ ಅಲ್ಪೆಂಡ್ ಲಿಬೆ ಚಾಕ್ಲೇಟ್ ನ ಮನೇಲೆ ಮಾಡ್ಬೋದು ಅಂತ ನನಗೂ ಇವತ್ತೇ ಗೊತ್ತಾಗಿದ್ದು ಫ್ರೆಂಡ್ಸ್. ಅಷ್ಟು ರುಚಿಯಾಗಿ ಈಸಿಯಾಗಿ ಮಾಡ್ಕೋಬಹುದು. ಮಕ್ಕಳಿಗೆ ಹೊರಗಡೆಯಿಂದ ಚಾಕ್ಲೇಟ್ ಕೊಡ್ತೀರಾ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಈ ಚಾಕ್ಲೇಟ್ ನ ಮಾಡಿ ಕೊಡಿ ಮನೇಲೇನೆ ನೀವು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಯಾವಾಗ ಬೇಕಂದಾಗ ನಾವು ಈ ಚಾಕ್ಲೇಟ್ ನ ಮಕ್ಕಳಿಗೆ ಮಾಡಿ ಕೊಡ್ಬೋದು. ಇದನ್ನ ಮಾಡಿದ್ಮೇಲೆ ನೀವು ಯಾವಾಗ್ಲೂ ಆಚೆಯಿಂದ ತರೋದೇ ಇಲ್ಲ, ಮನೇಲೆ ಮಾಡ್ಕೊಡ್ತೀರಾ ನೀವು. ಅಷ್ಟು ರುಚಿಯಾಗಿ ಈ ಬೆಲ್ಲದ ಚಾಕ್ಲೇಟು ಅಂದ್ರೆ ಅಲ್ಪೆಂಡ್ ಲಿಬೆ ಚಾಕ್ಲೇಟು ರೆಡಿ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಈಗ ಚೆನ್ನಾಗಿ ಬೆಲ್ಲನ ಲೋ ಫ್ಲೇಮ್ ಅಲ್ಲೇನೆ ಕರಗಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ, ನೋಡ್ತಾ ಇದ್ದೀರಾ. ಹಾಲು ಕೂಡ ಒಡೆದೋಗಿದೆ. ಒಡೆದ್ರೂ ಪರವಾಗಿಲ್ಲ, ಈ Sweet ಮೊಸರು ಹಾಕಿದ್ಮೇಲೆ ಹಾಲಿಗೆ ಒಡೆದೇ ಒಡೆಯುತ್ತೆ. ಈಗ ಹಾಗೆ ನಾವು ಮಿಕ್ಸ್ ಮಾಡ್ತಾ ಇರ್ಬೇಕು. ಈಗ ಜೋರ ಉರಿ ಇಟ್ಕೊಂಡು ಚೆನ್ನಾಗಿ ಒಂದು ಮೂವತ್ ನಿಮಿಷ ಇದನ್ನ ಕೈ ಬಿಡ್ದಂಗೆನೆ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಉರಿನ ಜೋರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕೈ ಬಿಡ್ದಂಗೆ ನಾನು ಮಿಕ್ಸ್ ಮಾಡ್ತಾನೆ ಇರ್ತೀನಿ. ಒಂದು ಮೂವತ್ ನಿಮಿಷ ನೋಡಿ ಫ್ರೆಂಡ್ಸ್ ಟೈಮ್ ಕೊಟ್ರೆ ನಮ್ಗೆ ಅಂಗಡಿಲಿ ಸಿಗೋ ತರಾನೇ ಒಂದೊಂದು ರೂಪಾಯಿ ಚಾಕ್ಲೇಟ್ ಸಿಗುತ್ತಲ್ವಾ ಅಲ್ಪಂಡ್ಲಿಬೆ, ಆ ಚಾಕ್ಲೇಟ್ ನ ನಾವು ಮನೇಲೆ ಸಿಂಪಲ್ ಆಗಿ ರೆಡಿ ಮಾಡ್ಬೋದು ಫ್ರೆಂಡ್ಸ್. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನ ಜೋರ ಉರಿ ಇಟ್ಕೊಂಡಿದ್ದೀನಿ. ಒಂದ್ ಅರ್ಧ ಗಂಟೆ ಕೈ ಬಿಡ್ದಂಗೆ ನಾನು ಮಿಕ್ಸ್ ಮಾಡ್ತಾನೆ ಇರ್ತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ. ಆಲ್ಮೋಸ್ಟ್ ಎಷ್ಟು ಕಡಿಮೆ ಆಗಿದೆ ನೋಡಿ ಫ್ರೆಂಡ್ಸ್. ಒಂದ್ ಕಪ್ ಅಷ್ಟು ಹಾಲು ಹಾಕಿದ್ದೆ ನಾನು, ನೋಡಿ ಎಷ್ಟು ಕಡಿಮೆ ಆಗಿದೆ ಅಲ್ವಾ.
ಕೈ ಬಿಡ್ದಂಗೆನೆ ನಾನು ಮಿಕ್ಸ್ ಮಾಡ್ತಾನೆ ಇದ್ದೀನಿ. ನೋಡಿ, ಜೋರ ಉರಿ ಇಟ್ಟರು ಕೂಡ ಅಷ್ಟೇ ಕೈ ಬಿಡಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಇಲ್ಲಾಂದ್ರೆ ತಳ ಅಂಟೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇಷ್ಟೇ ಇಷ್ಟ ಆಗಿದೆ. ಇನ್ನೂ ಗಟ್ಟಿ ಆಗ್ಬೇಕು ನಮಗೆ. ನಾವು ಇಲ್ಲಿ ನಾವು ಮೈಸೂರು ಪಾಕ್ ಮಾಡ್ತೀವಲ್ಲ, ಆ ಹದದಲ್ಲಿ ಬರ್ಬೇಕು ನಮಗೆ. ಅಲ್ಲಿವರೆಗೂ ನಾವ್ ಇದನ್ನ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಸ್ವಲ್ಪ ತಳ ಏನೋ ಅಂಟ್ತಾ ಇದೆ ಅಂದಾಗ ನೀವು ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕೋಬಹುದು, ಇಲ್ಲಾಂದ್ರೆ ತುಪ್ಪನೇ ಬೇಕಾಗಿರೋದಿಲ್ಲ. ನೀವು ತಳ ಅಂಟ್ತಾ ಇದೆ ಅಂದಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳಿ. ನಾನು ಇನ್ನೂ ಹಾಕೊಂಡಿಲ್ಲ, ಇನ್ನು ಚೆನ್ನಾಗಿ ಕುದಿಸ್ತಾನೆ ಇದ್ದೀನಿ, ಇನ್ನು ಚೆನ್ನಾಗಿ ಕುದಿತಾನೆ ಇದೆ. ನೋಡಿ, ನಾನು ನಿಮ್ಗೆ ಮತ್ತೆ ತೋರಿಸ್ತಾ ಹೋಗ್ತೀನಿ, ಮಿಕ್ಸ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ನೋಡಿ ಫ್ರೆಂಡ್ಸ್, ಈಗ ಮೂವತ್ ನಿಮಿಷ ಆಗಿದೆ. ನೋಡಿ ಎಷ್ಟು ಗಟ್ಟಿ ಆಗಿದೆ ಅಂತ ನೋಡ್ತಾ ಇದ್ದೀರಾ. ಇವಾಗ ತಳ ಹಿಡಿತಾ ಇದೆ. ನಾನು ಇವಾಗ ಒಂದು ಸ್ಪೂನ್ ಅಷ್ಟು ತುಪ್ಪನ ಹಾಕೊಂತೀನಿ. ತಳ ಅಂಟ್ತಾ ಇದೆ ಅಂದಾಗ ಮಾತ್ರ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಬೇಕಾಗುತ್ತೆ, ಇಲ್ಲ ಅಂದ್ರೆ ತುಪ್ಪನೇ ಬೇಕಾಗೋದಿಲ್ಲ. ಎಷ್ಟೇ ದಪ್ಪ ತಳದ ಪಾತ್ರೆ ತಗೊಂಡ್ರು ನೋಡಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಆದ್ರೂ ತಳ ಅಂಟೆ ಅಂಟುತ್ತೆ. ಇವಾಗ ನಾನು ಒಂದು ಸ್ಪೂನ್ ಅಷ್ಟು ತುಪ್ಪನ ಹಾಕೊಂತೀನಿ. ನೋಡಿ, ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಕೈ ಬಿಡ್ದಂಗೆನೆ ಇನ್ನೊಂದು ಹತ್ತು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಆಲ್ರೆಡಿ ಈಗ ಮೂವತ್ ನಿಮಿಷ ಆಗಿದೆ. ಇನ್ನು ಹತ್ತು ನಿಮಿಷ ಆದ್ರೆ ನಮ್ಗೆ ಇಲ್ಲಿ ಇದು ರೆಡಿ ಆಗ್ಬಿಡುತ್ತೆ. ನೋಡಿ, ಕೈ ಬಿಡ್ದಂಗೆನೆ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಒಂದ್ ಕಪ್ ಹಾಲು ಒಂದ್ ಕಪ್ ಮೊಸರು ಹಾಕೊಂಡಿದ್ದೆ, ಎಷ್ಟಿತ್ತು ನೋಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಇಷ್ಟೇ ಇಷ್ಟ ಆಗಿದೆ. ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಇನ್ನೊಂದು ಐದ್ ಹತ್ತು ನಿಮಿಷ ಈ ತರ ಮಿಕ್ಸ್ ಮಾಡ್ತಾ ಇದ್ರೆ ನಮ್ಗೆ ಇಲ್ಲಿ Sweet ಇದು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಫುಲ್ಲು ತಳ ಬಿಟ್ಟು ಬರ್ತಾ ಇದೆ. ಇಷ್ಟು ಬಂದ್ರೆ ಸಾಕು. ಇವಾಗ ಒಂದು ಪ್ಲೇಟ್ಗೆ ನಾನು ತುಪ್ಪ ಸವರಿ ಇಟ್ಕೊಂಡಿದ್ದೀನಿ, ಆ ಪ್ಲೇಟ್ಗೆ ಇದನ್ನ ಹಾಕೊಳ್ಳೋಣ. ಈಗ ನೋಡಿ, ಒಲೆನ ಆಫ್ ಮಾಡ್ಕೊಂಡ್ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಪ್ಲೇಟ್ಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಇವಾಗ ಆ ಬ್ಯಾಟರ್ನ ನಾನು ಇದಕ್ಕೆ ಹಾಕೊಂತೀನಿ. ನೋಡಿ, ಇವಾಗ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಏನಾದ್ರೂ ಹಚ್ಚಿ. ನೋಡಿ, ಇವಾಗ ತಿಳು ಇರುತ್ತೆ, ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಜಾಸ್ತಿ ಹೊತ್ತು ಆರಕ್ಕೂ ಬಿಡಬೇಡಿ, ಉಗುರು ಬೆಚ್ಚಗಿರುವಾಗ್ಲೇನೆ ನಾವಿಲ್ಲಿ ಚಾಕ್ಲೇಟ್ನ ಮಾಡ್ಕೋಬೇಕು. ನೋಡಿ, ಇವಾಗ ಪ್ಲೇಟ್ಗೆ ಹಾಕೊಂಡಿದ್ದೀನಿ. ನೋಡಿ, ಪ್ಲೇಟ್ಗೆ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ಸ್ವಲ್ಪ ಆರಿಸ್ಬೇಕು ಅದನ್ನ. ಅಂದ್ರೆ ಜಾಸ್ತಿ ಕೂಡ ಆರಿಸಬಾರ್ದು, ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಕೈಗೆ ನಾನು ಸ್ವಲ್ಪ ತುಪ್ಪನ ಹಚ್ಕೊಂತೀನಿ. ನೋಡಿ, ಈ ತರ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ನೋಡಿ ಚಾಕ್ಲೇಟು ಆ ಸೈಜಲ್ಲಿ ನೀವು ಇದನ್ನ ಮಾಡ್ಕೋಬಹುದು. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಮಾಡಿ ತೋರಿಸ್ತೀನಿ. ಆಲ್ಪೆನ್ಲಿಬೆ ಯಾವ ಸೈಜಲ್ಲಿ ಇರುತ್ತಲ್ಲ ಆ ಸೈಜಲ್ಲಿ ನೀವು ಮಾಡ್ಕೋಬಹುದು. ನೋಡಿ, ಈ ತರ ಗುಂಡಾಗಿ ಮಾಡ್ಕೊಂಡು ಮಧ್ಯದಲ್ಲಿ ಈ ತರ ಮಾಡಿಬಿಡ್ಬೇಕು. ಅಂದ್ರೆ ಆರಿದ ಮೇಲೆ ಇನ್ನ ನಮ್ಗಿಲ್ಲಿ ಶೇಪ್ ಆಗುತ್ತೆ. ನೋಡಿ, ಈ ತರ ಮಾಡಿದ್ರೆ ಇದೇ ತರನೇ ಎಲ್ಲವನ್ನು ಮಾಡಿ ನಾನು ಪ್ಲೇಟಲ್ಲಿ ಇಟ್ಕೊಂತೀನಿ. ಇಲ್ಲ ನಿಮಗೆ ಇದು ಬೇಡ ಅಂದ್ರೆ ನೀವು ಇದನ್ನ ಈ ತರ ರೋಲ್ ತರ ಆದ್ರೂ ಮಾಡಬಹುದು. ಅಲ್ಪೆನ್ಲಿಬೆ ಆ ತರ ಇರುತ್ತೆ. ಇಕ್ಲೇರ್ ಚಾಕ್ಲೇಟ್ ಅಂತ ಬರುತ್ತೆ ನೋಡಿ, ಅದು ಈ ಶೇಪಲ್ಲಿ ಇರುತ್ತೆ. ಇಕ್ಲೇರು ಹಾಗೆ ಅಲ್ಪೆನ್ಲಿಬೆ ಇವೆಲ್ಲ ನೀವು ತಿಂದಿರ್ತೀರಾ. ಒಂದೊಂದು ರೂಪಾಯಿಗೆ ಒಂದೊಂದು ಪೀಸ್ ಕೊಡ್ತಾರೆ ಅಲ್ವಾ ಒಂದೊಂದು ಚಾಕ್ಲೇಟು. ನೋಡಿ, ಈ ತರ ಕೂಡ ನೀವು ಮಾಡ್ಕೋಬಹುದು. ಇದೇ ತರಾನೇ ಮಾಡಿ ನಾನು ಪ್ಲೇಟಲ್ಲಿ ಇಟ್ಕೊಂತೀನಿ.
ನೋಡಿ, ಪ್ಲೇಟಿಗೆ ಹಾಕಿದ ತಕ್ಷಣನೇ ಬೇಗನೆ ನಾವು ತುಪ್ಪನ ಕೈಗೆ ಹಚ್ಕೊಂಡು ಬೇಗ ಬೇಗ ನಾವು ಇದನ್ನ ಚಾಕ್ಲೇಟ್ನ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಆದ್ರೂ ಏನ್ ಚಿಂತೆ ಇಲ್ಲ, ನೀವು ಮತ್ತೆ ಪಾತ್ರೆಗೆ ಹಾಕೊಂಡು ಬಿಸಿ ಮಾಡಿದ್ರೆ ಮತ್ತೆ ಇದು ಕರಗುತ್ತೆ. ಕರಗಿ ಮತ್ತೆ ನಾವು ಈ ತರ ಚಾಕ್ಲೇಟ್ನ ಮಾಡ್ಕೋಬಹುದು. ಏನ್ ಭಯ ಇಲ್ಲ ಫ್ರೆಂಡ್ಸ್. ನೀವು ಸಿಂಪಲ್ ಆಗಿ ಕಡಿಮೆ ಪದಾರ್ಥದಲ್ಲಿ ಅಂಗಡಿಯಲ್ಲಿ ಸಿಗೋ ತರನೇ ಚಾಕ್ಲೇಟ್ನ ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ನೋಡಿ ಮಾಡ್ತಾ ಮಾಡ್ತಾನೆ ನೋಡಿ ಎಷ್ಟು ಕ್ರಿಸ್ಪಿ, ಎಷ್ಟು ನೋಡಿ ಸೌಂಡ್ ಬರ್ತಾ ಇದೆ ಅಲ್ವಾ. ನೋಡಿ, ಈ ತರ ಮನೇಲೆ ನೀವು ಮಾಡ್ಕೋಬಹುದು. ನಾನು ನಿಮ್ಗೆ ಅಂಗಡಿಲೇ ತಂದಿರೋ ಈಕ್ಲೇರ್ ಚಾಕ್ಲೇಟ್ ನ ಕೂಡ ತೋರಿಸ್ತೀನಿ. ನೋಡಿ, ಈಕ್ಲೇರ್ಸ್ ಕೂಡ ಇದೇ ತರನೇ ಇದೆಯಲ್ವಾ. ಇವಾಗ ಒಂದು ಪೇಪರ್ ಓಪನ್ ಮಾಡಿ ನಾನು ಮಾಡಿರೋದನ್ನ ಅದ್ರೊಳಗಡೆ ಹಾಕ್ತೀನಿ. ನೋಡಿ, ಅಂಗಡಿಯಿಂದ ತಂದಿರೋದು ಇದು. ಇದು ನೋಡಿ ಇಲ್ಲಿ ಇಡ್ತೀನಿ ನೋಡಿ ಇದನ್ನ. ಇವಾಗ ನಾವು ಮಾಡಿರೋದು ಒಂದು ಚಾಕ್ಲೇಟ್ ನ ಇದ್ರೊಳಗಡೆ ಹಾಕ್ತೀನಿ. ನೋಡಿ, ಇದನ್ನ ಇದ್ರೊಳಗಡೆ ಹಾಕಿ ನಾನು ಮತ್ತೆ ಹೀಗೆ ಮಾಡ್ತೀನಿ. ನೋಡಿ ನೋಡಿ ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಹೇಳಿ ಫ್ರೆಂಡ್ಸ್. ನೋಡಿ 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 ಇದು ನೋಡಿ ಅಂಗಡಿಯಿಂದ ತಂದಿರೋದು, ಇವಾಗ ನಾವು ಮನೇಲಿ ಮಾಡಿರೋದು. ಅದಕ್ಕಿಂತ ಸ್ವಲ್ಪ ದೊಡ್ಡದಾಗೆ ಮಾಡ್ಕೋಬೋದಾ? ನೋಡ್ತಾ ಇದ್ದೀರಾ ನೋಡಿ, ಅಂಗಡಿಲೇ ತಂದಿರೋದು ಹಾಗೆ ನಾವು ಮನೇಲಿ ಮಾಡಿರೋದು ಯಾವ ತರ ಇದೆ, ಸೇಮ್ ಇದೆ ಅಲ್ವಾ? ಸಿಂಪಲ್ ಆಗಿ ಮಾಡ್ಕೋಬಹುದು. ನೀವು ಈ ತರ ಆದ್ರೂ ಮಾಡ್ಕೋಬಹುದು, ಇಲ್ಲ ಅಲ್ಪೆನ್ ಲೀಬೆ ತರ ಈ ತರ ಕೂಡ ಮಾಡ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್. ನಾನು ಮಾಡಿ ಚೆನ್ನಾಗಿದ್ಮೇಲೆ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಭಯ ಇಲ್ದೇನೆ ಮಕ್ಕಳಿಗೆ ಮಾಡ್ಕೊಡಿ. ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಆಚೆ ಕಡೆಯಿಂದ ತರೋದು ಬಿಟ್ಟು ನೀವು ಮನೇಲೇನೆ ಈ ತರ ಮಕ್ಕಳಿಗೆ ರಜೆ ಟೈಮಲ್ಲಿ ಇವಾಗ ಮನೇಲಿ ಮಾಡ್ಕೊಡಿ, ಮಕ್ಕಳು ತುಂಬಾ ಖುಷಿ ಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಸೂಪರ್ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.